ಬೆಳಗಾವಿಯ ಗೃಹಿಣಿ ಅನುಮಾನಾಸ್ಪದ ಸಾವು. ಪತ್ನಿಗೆ ನೇಣು ಹಾಕಿಕೊಂದು ಆತ್ಮಹತ್ಯೆ ಕತೆ ಕಟ್ಟಿದ್ನ ಪಾಪಿ ಗಂಡ. ಬೆಂಗಳೂರಿನ ಗಂಡನ ಮನೆಯಲ್ಲೇ ಪತ್ನಿ ಅನುಮಾನಾಸ್ಪದ ರೀತಿ ಸಾವು. ನ್ಯಾಯಕ್ಕಾಗಿ ಬೆಳಗಾವಿ ಕಮಿಷನರ್ ಕಚೇರಿ ಮೆಟ್ಟಿಲೇರಿದ ಕುಟುಂಬ. ಹೌದು, ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ. ಆದ್ರೆ ಬೆಳಗಾವಿಯ ಗೃಹಿಣಿಯೊಬ್ಬರು ಅನುಮಾನಾಸ್ಪದ ಸಾವು ಹತ್ತು ಹಲವು ಅನುಮಾನಗಳನ್ನು ಹುಟ್ಟುಹಾಕ್ತಿದೆ. ಶ್ರೀಧರ್ ಸನದಿ ಹಾಗೂ ಸ್ವಾತಿ ಸುಂದರ ಜೋಡಿ ನೋಡಿದ್ರೆ ಹೊಟ್ಟೆ ಉರಿ ಬರುವಂತಿದೆ. ಆದ್ರೆ 28 ವರ್ಷದ ಸ್ವಾತಿ ಶ್ರೀಧರ್ ಜುಲೈ 12ರಂದು ಬೆಂಗಳೂರಿನ ಮನೆಯಲ್ಲಿ ಅನುಮಾನ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಶ್ರೀಧರ್ ಕೆಲಸ ಮಾಡ್ತಾ ಇದ್ರು. 18 ತಿಂಗಳ ಹಿಂದೆ ಶ್ರೀಧರ್ನ ಮದುವೆಯಾಗಿದ್ದ. ಬೆಳಗಾವಿ ತಾಲೂಕಿನ ಮುತಗಾ ಗ್ರಾಮದಲ್ಲಿ ಸ್ವಾತಿ ಹಾಗೂ ಶ್ರೀಧರ್ 18 ತಿಂಗಳ ಹಿಂದೆ ಮದುವೆಯಾಗಿದ್ರು. ಆದ್ರೆ ಪತ್ನಿಗೆ ನೀನು ನೋಡಲು ಸುಂದರವಾಗಿಲ್ಲ, ನೀನು ಬುದ್ಧಿ ಇಲ್ಲ ಎಂದು ಕೆಲಸ ಮಾಡಲು ಬರಲ್ಲ ಅಂತ ಗಂಡ ಕಿರುಕುಳ ಕೊಡ್ತಿದ್ನಂತೆ. ಗಂಡನ ಮನೆಯವರ ಕಿರುಕುಳ ಬಗ್ಗೆ ತಂದೆಯ ಮುಂದೆ ಹೇಳಿಕೊಂಡಿದ್ದ ಸ್ವಾತಿ ಜುಲೈ 12ರಂದು ಬೆಂಗಳೂರಿನ ಮನೆಯಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಸ್ವಾತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಪತಿ ಶ್ರೀಧರ್ ಮಾವನಿಗೆ ಕರೆ ಮಾಡಿ ತಿಳಿಸಿದ್ನಂತೆ.